ಪ್ರತಿ ಬಾರಿಯೂ ಕಡಿಮೆ ಮತದಾನ ಚಲಾವಣೆಯಾಗುವ ಚಿಕ್ಕಮಗಳೂರು ನಗರದಲ್ಲಿ ಮತದಾನ ಜಾಗೃತಿ ಹಾಗೂ ಜನರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಡಾ ಗೋಪಾಲಕೃಷ್ಣ ನೇತೃತ್ವದಲ್ಲಿ ನಗರದ ತಾಲೂಕು ಕಚೇರಿಯಿಂದ ಜಾಗೃತಿ ಜಾಥಾ ನಡೆಸಲಾಯಿತು. ಕಡ್ಡಾಯ ಮತದಾನ ಮಾಡುವಂತೆ ಪ್ರೇರಣೆಯಾಗಿ ಈ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿ ಚಿಕ್ಕಮಗಳೂರು ನಗರದಲ್ಲಿ 5% ಮತದಾನ ಹೆಚ್ಚಿಸುವ ಗುರಿಯನ್ನ ಚುನಾವಣಾ ಆಯೋಗ ನೀಡಿದ್ದು, ಅದರಂತೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ಡಾ ಬಿ ಗೋಪಾಲಕೃಷ್ಣ ತಿಳಿಸಿದರು. ದೇಸಿ ಕ್ರೀಡೆ ಹಾಗೂ ವಿವಿಧ ಸ್ಪರ್ಧೆಗಳನ್ನು ಮುಂದಿನ ದಿನಗಳಲ್ಲಿ ನಗರದ ಎಂಜಿ ರಸ್ತೆಯಲ್ಲಿ ನಡೆಸುವುದಾಗಿ ಅವರು ತಿಳಿಸಿದರು. ಮತದಾನ ಮಾಡದೆ ನಂತರ ಜನಪ್ರತಿನಿಧಿಗಳನ್ನು ಬೈಯುವ ಮೊದಲು ಉತ್ತಮ ಜನನಾಯಕನನ್ನ ಆಯ್ಕೆ ಮಾಡಲು ಮತದಾನದ ಹಕ್ಕು ಚಲಾಯಿಸಿ ಎಂದು ಮನವಿ ಮಾಡಿದರು.
ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ.
ಇವತ್ತಿನ ದಿನ ನಮ್ಮ ತಾಲೂಕಾ ಪಂಚಾಯತು, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾಡಳಿತ ವತಿಯಿಂದ ಮತದಾರರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಜಾಥಾನ ಇವತ್ತಿನ ದಿನ ಆಯೋಜಿಸಿದ್ದೇವೆ. ನಮ್ಮ ಮಾದರಿ ನೀತಿ ಸಂಹಿತೆಯ ಒಂದು ನೋಡಲ್ ಅಧಿಕಾರಿಯಾಗಿ ಹಾಗೂ ಮತದಾರರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಸಮಿತಿಯಲ್ಲಿ ಅಧ್ಯಕ್ಷನಾಗಿ ನಾನು ನಿನ್ನೆ ದಿನ ನಾವು ಎನ್.ಆರ್. ಪುರ ಹಾಗೂ ಕೊಪ್ಪದಲ್ಲಿ ಸಾಕಷ್ಟು ಒಂದು ಮತದಾರರಲ್ಲಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಅಥವಾ ಮಾನವ ಸರಪಳಿ ಆಗಿರ್ಬೋದು, ಅಥವಾ ಬೈಕ್ ಜಾಥಾ ಆಗಿರ್ಬೋದು, ಆ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಹಿಳೆಯರಿಗಾಗಿ ಹಾಗೂ ನಮ್ಮ ಮತದಾರರಲ್ಲಿ ಒಂದು ಹುಮ್ಮಸ್ಸು ಬರಲಿ ಅಂತ ಹೇಳಿ ಮಾಡಿದ್ದುಂಟು. ಅದೇ ರೀತಿ ಈ ದಿನ ಇವತ್ತು ಚಿಕ್ಕಮಗಳೂರು ತಾಲೂಕಿನಲ್ಲೂ ಸಹ ನಾವು ಮಾಡ್ತಾಯಿದ್ದೀವಿ. ಕಳೆದ ಬಾರಿ ನಾವು ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅತಿ ಕಡಿಮೆ ಮತದಾನ ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿದೆ. ಲೋಕಸಭಾ ಚುನಾವಣೆ ಆಗಿರ್ಬೋದು, ಅದು ವಿಧಾನಸಭಾ ಚುನಾವಣೆ ಆಗಿರ್ಬೋದು. ಮುಖ್ಯ ಕಾರಣ ಏನು ಅಂತ ಹೇಳಿ ನಾವು ಅವಲೋಕಿಸಿ ನೋಡಿದಂಥ ಸಂದರ್ಭದಲ್ಲಿ ಏನು ನಮ್ಮ ಚಿಕ್ಕಮಗಳೂರು ಸಿಟಿ ಇದೆ, ಈ ಭಾಗಗಳಲ್ಲಿ ಪೋಲಿಂಗ್ ಸ್ಟೇಷನಲ್ಲಿ ಸ್ವಲ್ಪ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತಿರುವಂಥದ್ದು, ಅಥವಾ ಇಲ್ಲಿರೋರು ಬೇರೆ ಕಡೆ ಅವತ್ತಿನ ದಿನ ಇಲ್ದಲೇ ಇರುವಂಥದ್ದು, ಅಂದರೆ ವಲಸೆ ಹೋಗಿರೋ ಕಾರಣ ಆಗಿರ್ಬೋದು, ಅಥವಾ ಅವತ್ತಿನ ದಿನ ಬೇರೆ ಏನೋ ಒಂದು ಆ ಮನೆಗಳಲ್ಲಿ ಕಾರ್ಯಕ್ರಮಗಳಾಗಿರ್ಬೋದು, ಈ ಒಂದು ಹತ್ತು ಹಲವಾರು ಕಾರಣಗಳಿಂದ ಒಂದು ಕುಂಠಿತ ಆಗಿದೆ. ಅಂದರೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಒಂದು ಮತದಾನ ನಮ್ಮ ಡಿಸ್ಟ್ರಿಕ್ಟ್ ಆ್ಯಾವ್ರೇಜಿಗೆ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಕಡಿಮೆ ಆಗಿದೆ.
ಕಳೆದ ಚುನಾವಣೆಯಲ್ಲೂ ಅಷ್ಟೇ ಆ್ಯಂಡ್ ಕಳೆದ 2019ರ ಲೋಕಸಭಾ ಚುನಾವಣೆಯಲ್ಲೂ ಅಷ್ಟೇ. ಸೊ ಹಾಗಾಗಿ ನಮ್ಮ ತಂಡದವರು, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಸರ್ಕಾರಿ ನೌಕರರು, ಸಿಬ್ಬಂದಿಯವರೆಲ್ಲರೂ ಸೇರಿ ಒಂದು ಮತಗಟ್ಟೆವಾರು ಎಲ್ಲಿ ನಮಗೆ ಶೇಕಡ 10%ಗಿಂತ ಮತದಾನ ಆಗಿದೆ ನಮ್ಮ ಡಿಸ್ಟ್ರಿಕ್ಟ್ ಆವ್ರೇಜ್ಗಿಂತ ಅಂತ ಹೇಳಿ ಅಲ್ಲಿ ಆ ಮತಗಟ್ಟೆಗಳನ್ನ ಗುರುತಿಸಿ ಅಲ್ಲಿ ಮತದಾರರಲ್ಲಿ ಒಂದು ಅರಿವನ್ನು ಮೂಡಿಸಿ, ಒಂದು ಪ್ರೇರೇಪಿಸಿ ಮತದಾನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾಯಿದ್ದೀವಿ. ನಮ್ಮ BLOಗಳ ಒಂದು ಸಹಾಯದಿಂದ, ನಮ್ಮ ಎಲ್ಲ ಅಧಿಕಾರಿಗಳ ಒಂದು ಸಹಾಯದಿಂದ ಪ್ರತಿಯೊಬ್ಬ ಮನೆಗೂ ಇಲ್ಲಿ ಎಸ್ಪೆಷಲಿ ನಮ್ಮ ಸಿಟಿ ಭಾಗದಲ್ಲಿ ಏನು ಮನೆಗಳು ಬರ್ತವೆ ಅಲ್ಲಿ ಹೋಗಿ ಓಟ್ ಹಾಕಿ ಅನ್ನೋ ಒಂದು ಮಾತನ್ನು ಹೇಳಿ ಪ್ರೇರೇಪಣೆ ಮಾಡಿ ಖಂಡಿತವಾಗ್ಲೂ ಈ ಬಾರಿ ನಾವು ಕಳೆದ ಬಾರಿ ಏನು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ಚುನಾವಣೆಯಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಆಗಿತ್ತು, ಕನಿಷ್ಠ ಪಕ್ಷ 5% ಅದನ್ನು ಇನ್ಕ್ರೀಸ್ ಮಾಡುವಂಥ ಒಂದು ಗುರಿನ ನಮಗೆ ಚುನಾವಣಾ ಆಯೋಗ ಕೊಟ್ಟಿದೆ. ಅದನ್ನು ನಾವು ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ. ನಾವು ಇಲ್ಲಿ ಜಾಥಾ ಮಾಡಿದ್ದೀವಿ. ಅದೇ ರೀತಿ ನಿನ್ನೆ ದಿನ ಎಲ್ಲ ನಮ್ಮ ಓಲ್ಡ್ ಏಜ್ ಹೋಮ್ಸ್, ವೃದ್ಧಾಶ್ರಮಗಳಿಗೆ ಹೋಗಿ ಅಲ್ಲಿ ಅವರು ನಮಗೆ ಸ್ಫೂರ್ತಿ. ಆ್ಯಕ್ಚುಲಿ ಅವರು ಮತದಾರ ಆಗ್ತಾರೆ, ಬಟ್ ಆದರೆ ನಮ್ಮ ಯಂಗ್ಸ್ಟರ್ಸ್ಗಳು ಮತ ಹಾಕಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಸೊ ಅಲ್ಲಿ ನಿನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿ ಒಂದು ಸ್ಟ್ರೀಟ್ ಫೆಸ್ಟಿವಲ್ ಮಾಡಬೇಕು ಅಂತ ಹೇಳಿ MG road ನಾವು ಕಳೆದ ಸಂವಿಧಾನ ಜಾಥಾ, ಜಾಗೃತಿ ಜಾಥಾ ಮಾಡಿದ ಹಾಗೆ ಏನು ಒಂದು ಮುಖ್ಯ ರಸ್ತೆಗಳಿದ್ದಾವೆ ಅಲ್ಲಿ ಒಂದು ದಿನ ಪ್ರತ್ಯೇಕವಾಗಿ ಅವತ್ತಿನ ದಿನ ಒಂದು ಹಬ್ಬದ ರೀತಿಯಲ್ಲಿ ಮತ್ತು ಈ ಮತದಾನ ಮಾಡೋದು ಮತ್ತು ಚುನಾವಣೆ ಅಂತಂದರೆ ಪ್ರಜಾಪ್ರಭುತ್ವದ ಹಬ್ಬ ಅಂತ ಕರೀತಾರೆ. ಸೊ ಆ ನಿಟ್ಟಿನಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ಪ್ರತಿಯೊಂದು ನಮ್ಮ ದೇಸಿ ಕ್ರೀಡೆಗಳಿರ್ಬೋದು ಅಥವಾ ಒಂದು ವಿವಿಧ ಬಗೆಯ ತಿಂಡಿ ತಿನಿಸುಗಳಿರ್ಬೋದು, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ನಮ್ಮ ಏನು MG road ಇದೆ, ಸಾಕಷ್ಟು ಜನ ಸೇರೋವಂಥ ಜಾಗ, ಅಲ್ಲಿ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ನಾವು ಮುಂದಿನ ವಾರದಲ್ಲಿ ಮಾಡ್ತಾಯಿದ್ದೀವಿ. ಅದು ಬಿಟ್ಟು ಸಾಕಷ್ಟು ಸ್ಪರ್ಧೆಗಳನ್ನ ನಡೆಸ್ತಾ ಇದ್ದೀವಿ. ಒಂದು ಕ್ವಿಜ್ ಸ್ಪರ್ಧೆ, ಗೂಗಲ್ ಫಾರ್ಮ್ಗಳಲ್ಲಿ 15 ಕ್ವಶನ್ನು ಎಲೆಕ್ಷನ್ ಮೇಲೆ ನಾವು ಅದನ್ನು ರೂಪಿಸಿ ನಮ್ಮ ಚಿಕ್ಕಮಗಳೂರು ಜನತೆ ಅಥವಾ ಇದು ರಾಜ್ಯ ಮಟ್ಟದ ಸ್ಪರ್ಧೆ, ಯಾರು ಅದನ್ನು ಸರಿಯಾದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ ಅಂಥ ಒಂದು 50 ಜನಕ್ಕೆ ನಮ್ಮಲ್ಲಿ 3 ಒಂದು ಅಡ್ವೆಂಚರ್ ಸ್ಪೋರ್ಟ್ಸ್ಗಳನ್ನ ಆಡಿಸ್ಬೇಕು ಅಂತ ಇದ್ದೀವಿ. ಒಂದು hot air balloon. Hot air balloon ನೀವು ಗೊತ್ತಿರುತ್ತೆ ನಿಮಗೆ, ಈ ದುಬೈಯಲ್ಲಿ ಮತ್ತು ರಾಜಸ್ಥಾನ್ ಕಡೆ ಎಲ್ಲ ತುಂಬಾ ಫೇಮಸ್ಸು. ಹಾಟ್ ಏರ್ ಬಲೂನ್ನ ವ್ಯವಸ್ಥೆ ಒಂದು ಮಾಡಬೇಕು ಅನ್ನೋದಿದೆ. ಹಾಗೂ ನಮ್ಮಲ್ಲಿ ಇವತ್ತು river rafting, white river rafting ನಡೀತಾ ಇದೆ ಮೂಡಿಗೆರೆ ಭಾಗದಲ್ಲಿ. ಅಲ್ಲಿಗೆ ಒಂದು 50 ಜನಕ್ಕೆ ನಾವು ಕರ್ಕೊಂಡು ಹೋಗಿ ರಿವರ್ ರಾಫ್ಟಿಂಗ್ ಮಾಡಿಸ್ಬೇಕು ಅಂತ ಹೇಳಿ ಪ್ಯಾರಾಗ್ಲೈಡಿಂಗು ಸಹ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಕ್ಯಾಂಡಲ್ ಮಾರ್ಚ್ಗಳಾಗಿರ್ಬೋದು, ಒಂದು ಪಂಜಿನ ಮೆರವಣಿಗೆ ಆಗಿರ್ಬೋದು, ಎಲ್ಲ ಅನೇಕ ಕಾರ್ಯಕ್ರಮಗಳ ಒಂದು ಪಟ್ಟಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಹಾಗೂ ವಿವಿಧ ಇಲಾಖೆಗಳಿಗೆ ನಾವು ಅದನ್ನು ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಇವತ್ತು ತಾಲೂಕ್ ಪಂಚಾಯಿತಿ ವತಿಯಿಂದ ಮತ್ತು ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಇವತ್ತು ಸೇರಿಕೊಂಡು ಈ ಜಾಥಾ ನಡೆಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಎಲೆಕ್ಷನ್ ಹತ್ತತ್ರ ಬಂದಂಗೆ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಿ ಮತದಾರರಲ್ಲಿ ಒಂದು ಮತದಾನ ಮಾಡಲೇಬೇಕು, ನಮ್ಮ ಜವಾಬ್ದಾರಿ ಅನ್ನೋ ಒಂದು ಅರಿವನ್ನು ಮೂಡಿಸ್ತೀವಿ.